ಶಬ್ದಕ್ಕೆ ಸಂಬಂಧಪಟ್ಟಿದ್ದು ಮಾಡೋಣ.
ತಿಂದ್ರ ಹಂಗಾಗತ್ತಂತ.
ಆ್ಯಪಲ್ ಸಂಬಂಧ
ಹಾ,
ಇಲ್ರಿ.
ಆ್ಯಪಲ ತಿಂತಾರ.
ಇಲ್ಲಿ ನಾವು ಮೊನ್ನೆ ಅಕ್ಷರ ಚೀಲ ನೋಡಿದ್ವಲ್ಲಮ್ಮ.
ಏನ ಆಪಲ್ ಜಾಸ್ತಿ ತಿಂದ್ರಂದ್ರ ಶುಗರ್ ಕಮ್ಮಿ ಆಗತ್ತಂತ.
ಹಾ, ಇದು ಕಾರ್ಡ್ ಏನು? ಏನ್ ಬರತ್ ಅಕ್ಷರ?
ನಮ್ಮವ್ವ ಬರೀ ಏನ್ ತಿನ್ನಂಗಿಲ್ಲ.
ಹಾ, ಏನಿದು?
ಪ್ಯಾರ್ಲಹಣ್ಣು ಪ್ಯಾರ್ಲಹಣ್ಣು ಬರೀ ಪ್ಯಾರ್ಲಹಣ್ಣು.
ರ.
ಆ್ಯಪಲ್ ಒಟ್ಟ ಮುಟ್ಟಂಗಿಲ್ಲ.
ಈ ಚೀಲದ ಮೇಲೆ ಏನ್ ಬರ್ತತಿ?
ಸಾರು ಬರೇ ಪ್ಯಾರ್ಲಹಣ್ಣು.
ಹಾ, ಎರಡು ಒಂದೇ ತರ ಐತಲ್ಲ.
ಪ್ಯಾರ್ಲಹಣ್ಣು ಆ್ಯಪಲ್ ತಂದ್ರಂದ್ರ ತಿನ್ನಂಗಿಲ್ಲ, ತಿನ್ನಂಗ ಅನ್ಸಲ್ಲ ತಿನ್ನಂಗಿಲ್ಲ.
ಹಾ, ಇದ್ರಲ್ಲಿ ರದು ಅಕ್ಷರದ್ದು ಏನೇನ್ ಅದ
ಆಪಲ್ ತಿಂದ್ರ ಏನೋ ಉಷ್ಣತೆ
ಒಂದ್ ಎರಡು ತಿನ್ಬೋದು ಸದ್ಯಕ್ಕೆ, ಒಟ್ಟ
ವಸ್ತು ನೋಡೋಣ.
ಅಂತ ಅನ್ನಕತ್ತಾರ್ರಿ.
ತಿನ್ನಂಗಿಲ್ಲ. ಹ್ಮ್ ಆ್ಯಪಲ್ ಬಿಡು.
ಹಂಗಾಗಿ ಅದನ್ನ ಬಿಟ್ಟು
ಇದೇನು?
ಆ್ಯಪಲ್ ಆ್ಯಪಲ್
ಅಂಜೂರ.
ರೀಲು.
ಅಂಜೂರ ಇದು ತಿನ್ಬೇಡ, ಪೈನಾಪಲ್ ತಿನ್ಬೇಕು, ಒಟ್ಟ
ಏನಿದು? ರೀಲು. ಇದಕ್ಕೆ ಏನ್ ಸುತ್ತಿರ್ತೀವಿ?
ಹೌದು.
ತಿನ್ಬೇಡ ಪೈನಾಪಲ್.
ದಾರ ಸುತ್ತಿರ್ತೀವಿ.
ಒಂದ್ ತಿಂಗಳು ಮಿಂಚು ಪೈನಾಪಲ್ ಮುಟ್ಲೇಬಾರ್ದು.
ಈಗ ದಾರ ಇಲ್ಲಲ್ಲ, ಇದಕ್ಕೆ ಏನಂತೀವಿ?
ಪೈನಾಪಲ್ ತಿನ್ನಲ್ರಿ, ಏನು ಪಪ್ಪಾಯ ತಿನ್ನಲ್ಲ, ಮಸೂರಿ
ರೀಲು. ಹಾ, ರೀಲಿನ ಮೊದ್ಲೇ
ಹಾ.
ಹಸಿರು ತಿನ್ನಲ್ಲ, ಏನು ಮುಟ್ಟಲ್ರಿ.
ಅಕ್ಷರ ಏನ್ ಬರ್ತಾ? ರ.
ಹಂಗಾಗಿ
ಹ್ಮ್.
ಎಲ್ಲ ಪೈನಾಪಲ್ ತಿನ್ನಂಗಲ್ಲ ನಮ್ಮವ್ರು, ಬರೀ ಪ್ಯಾರ್ಲಹಣ್ಣು ತಿಂತಾರೆ.
ಇದೇನು? ರಾಖಿ.
ಪ್ಯಾರ್ಲಹಣ್ಣು ಇಂಥವು.
ಹಾ, ರಾಖಿ ಹಬ್ಬದಾಗ ಯಾರು ಕಟ್ತೀರಿ ನೀವು? ಹಾ, ಅಣ್ಣ ತಮ್ಮರಿಗೆ ಕಟ್ತೀರಿ, ಹೌದಲ್ಲ? ರಾಖಿಯ ಮೊದ್ಲೇ ಅಕ್ಷರ ಏನು? ರ. ರಾಖಿಯ ಮೊದ್ಲೇ ಅಕ್ಷರ ಏನು? ರ.
ರಂಗೋಲಿ.
ಹಾ, ಏನ್ ಚಿನ್ನಿದು? ಏನಿದ್ರು ಐತ್ರಡಿ? ರಂಗೋಲಿ. ಏನ್ ಮಾಡ್ತಾರೆ ಇದನ್ನ ರಂಗೋಲಿ ಮಮ್ಮಿ?
ಮಮ್ಮಿ ಮುಂದ ಮನಿ ಮುಂದ.
ಹಾ ಹಾ, ಮಮ್ಮಿ ಮನಿ ಮುಂದ ರಂಗೋಲಿ ಹಾಕ್ತಾರ, ಹೌದಲ್ಲ? ಅಮ್ಮ ಎಲ್ಲಾರು ಹಾಕ್ತಾರಿಲ್ಲ ರಂಗೋಲಿ?
ಈ ಸದ್ಯಕ್ಕೆ ನಿಂತು ಏನು ತೋರಿಸ್ಕೊಂಬ ತೋರಿಸ್ಬಾ ಬೇಷದ ಒಂದ್ ತಿಂಗಳು ಸ್ಕ್ಯಾನ್ ಮಾಡಿಸ್ಬೇಕು.
ಹಾ, ರಂಗೋಲಿಯ ಮೊದ್ಲೇ ಅಕ್ಷರ ರ.
ಅಲ್ಲ.
ಇಲ್ರಿ, ಮೂರ್ ಸಲ
ಹ್ಮ್
ಓಪ.
ತೋರ್ಸ್ಕೊಂಡ್ ಒಂದ್ ದಿನ ನಿಂದ್ರಮ್ಮ.
ಹ್ಮ್ ಹ್ಮ್
ಅದು ಫಸ್ಟ್ ದಾಟನ ಸರಿ ಆಪಲ್
ಹ್ಮ್ ಹಾರ್ಟ್ ಬೀಟ್ ಐತಿ ಅದಕ್ಕೆ.
ಇದೇನು?
ಹ್ಮ್ ಎಲ್ಲ ಐತಿ
ಹ್ಮ್, ಏನಪ್ಪ?
ಎಲ್ಲ
ವಾರ.
ರವಾ. ಇದ್ರಲ್ಲಿ ಉಪ್ಪಿಟ್ಟು ಮಾಡ್ತಾರಲ್ಲ ಅಮ್ಮ. ಹಾ, ರವಾದ ಮೊದ್ಲೇ ಅಕ್ಷರ ಏನ್ ಬರ್ತಾ?
ಈಗ ಚೊಚ್ಲ ಆಗಿತ್ತು, ಮತ್ತೇನಾಯ್ತು?
ರ.
ಹೊಸ್ಪೇಟೆಗೆ ತೋರಿಸಿದ್ರು.
ಏನ್ ಬರ್ತಾ?
ಹೊಸ್ಪೇಟೆಗೆ ಹೋದ್ರು ನಾವು ಜಂಟಿ ಮುಸ್ಲಿಮ್ಸ್.
ರ.
ಇದು ಅಂಜುಮ ದವಾಖಾನೆ ತೋರ್ಸಿದ್ರಿ ನಾವು.
ಓಮ. ಹಾ,
ಹೊಸ್ಪೇಟೆ ಅಲ್ಲಿ
ನಾನು ಹೊಸಪೇಟೆಗೆ
ಹೌದಲ್ಲ, ರವಾ ಮಾಡ್ತಾರ.
ಹೋಗ್ತಾರ.
ಹ್ಮ್.
ಇದೇನು?
ಹೊಸ್ಪೇಟೆಗೆ ಇಲ್ಲೇ ಸಾಯಿಬಾಬಾ ಗುಡಿ ಇದೆ,
ರಟ್ಟು.
ಹ್ಮ್.
ವಿರಾಟ, ಏನಿದು?
ಅಲ್ಲೇ
ರಟ್ಟಿನ ಮೊದ್ಲೇ ಅಕ್ಷರ ಏನ?
ಅಲ್ಲೇ ತೋರಿಸಿ,
ಅಲ್ಲೇ ತೋರ್ಸಿ.
ರ.
ಅಲ್ಲೇ ಡೆಲಿವರಿ, ಅಲ್ಲೇ ತೋರಿಸಿ, ಅಲ್ಲೇ ಡೆಲಿವರಿ ಮೂವತ್ತು ಸಾವಿರ ರೂಪಾಯಿ ಸಿಜರಿನ್.
ರ. ಹ್ಮ್ ಏನಪ್ಪಾಜಿ,
ನಮ್ ನಾರ್ಮಲ್ ಆಗಿತ್ತು.
ಹಾಂ,
ರಂಗೋಲಿ ಹಾಕ್ತಾರ ನಿಮ್ಮ ಮಮ್ಮಿನ?
ಸಿಜರಿನ್ ನಾರ್ಮಲ್.
ಹಾ.